ಸಾಂಕೇತಿಕವಾಗಿ ಗಿಡಕ್ಕೆ ನೀರೆರೆಯುವ ಮೂಲಕ ಎಲ್ಲರೂ ಚಪ್ಪಾಳೆ ಮಾಡಬೇಕು, ಹೊಡಿಬೇಕು.
Means that the provinces are in sovereign are as sovereign in their field which is left to them by the constitution as the center is in the field which is assigned to them ಅಂತ. ಅಂದರೆ ಕೇಂದ್ರ ಏನು ಕೇಂದ್ರ ಸರ್ಕಾರ ಇರುತ್ತೆ, ಆ ಕೇಂದ್ರ ಸರ್ಕಾರಕ್ಕೆ ಯಾವ ವ್ಯಾಪ್ತಿ ಏನಿದೆ, ಅವರ ಅಧಿಕಾರ ಏನಿದೆ, ಅಷ್ಟೇ ಅಧಿಕಾರವನ್ನು ರಾಜ್ಯಗಳಿಗೂ ಕೊಡಬೇಕು. ರಾಜ್ಯಗಳಿಗೆ ಅಷ್ಟೇ ಅದೇ ವ್ಯಾಪ್ತಿ ಮತ್ತು ಅದೇ ಅಧಿಕಾರ ಇರಬೇಕಾಗ್ತದೆ. ಇಲ್ಲಿ ಆಲ್ ಆರ್ ಈಕ್ವಲ್ಸ್, ಯಾರು ಯಾರ ಮೇಲೂ ಒತ್ತಡ ತರೋಂಗಿಲ್ಲ, ದಬ್ಬಾಳಿಕೆ ಮಾಡೋ ಹಾಗಿಲ್ಲ ಅಂತ.
ಅಲ್ಲಲ್ಲಿ ಹೋಗಿ ಅವನ ದೌರ್ಜನ್ಯನ್ನ ಮಾಡ್ತಾ ಇರ್ತಾನೆ. ಹಲವಾರು ಪ್ರಯತ್ನಗಳನ್ನು ಮಾಡಿ ಅಲ್ಲಿರುವಂಥ ರಾಜ್ಯಗಳನ್ನ, ಪೀಸ್ಫುಲ್ ಪೀಪಲ್ ಎಲ್ಲವನ್ನ ಕೆಡಿಸಿ ಅಲ್ಲಿ ಒಂದು ಕೇಯಾಸನ್ನು ಕ್ರಿಯೇಟ್ ಮಾಡಿ ಗಲಭೆ ಎಬ್ಬಿಸಿ ಅಲ್ಲಿರುವಂಥ ಒಂದು ಕನ್ನಿಂಗ್ ಪೀಪಲ್, ಇಲ್ಲ ನಾವೇನಾದ್ರೆ ಹೇಳ್ತೀವೋ ಕುತಂತ್ರವಾದಿಗಳನ್ನ ಪ್ರೋತ್ಸಾಹಿಸಿ ಆಮೇಲೆ ಆ ರಾಜ್ಯಗಳನ್ನ ಸೆರೆ ಹಿಡಿಯುವಂಥ ಕೆಲಸ ಮಾಡ್ತಾರೆ. ಈ ಸಂಪತ್ತು ಅನ್ನೋದು ಮನುಷ್ಯನ ಒಂದು ಐಡೆಂಟಿಟಿ. ಸಂಪತ್ತು ಅಂದ್ರೆ ಬರೀ ನೆಲೆ, ಮೆಟಲ್ಸ್ ಅಥವಾ ಬಂಗಾರ, ನೀರು, ಕಾಡು ಇದು ಮಾತ್ರ ಅಲ್ಲ. ಸಂಪತ್ತು ಅಂದ್ರೆ ನಮ್ಮ ಭಾಷೆ, ನಮ್ಮ ಕಲಾಚಾರ, ನಮ್ಮ ಐತಿಹಾಸಿಕ ಗುರುತುಗಳು, ಇವೆಲ್ಲವೂ ಆಗುತ್ತೆ. ನಮ್ಮ ಬೆಳವಣಿಗೆಯೂ ಸಹ. ಇದು ಒಂದು ಗೈಡೆನ್ಸ್ ಅಂತ ಹೇಳ್ಬೋದು, ಇಲ್ಲಾಂದ್ರೆ ಮಾರ್ಗದರ್ಶನ ಅಂತ ಹೇಳ್ಬೋದು. ಒಂದು ವೇಳೆ ನಾವು ಇದನ್ನ ಉಳಿಸ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದೊಂದಿದೆ. ನಮ್ಮ ಸುತ್ತಮುತ್ತಲಿನ ಬೇರೆ ದೇಶಗಳಲ್ಲಿ ಏನ್ ನಡೆದಿದೆ ಅಂತ ಒಂದ್ಸರಿ ನೋಡೋದಾದ್ರೆ, ಪಾಕಿಸ್ತಾನ ನೋಡಿ, ಶ್ರೀಲಂಕಾ ನೋಡಿ, ಇಲ್ಲಾಂದ್ರೆ ಮಯನ್ಮಾರ್ ನೋಡಿ, ಇವೆಲ್ಲವೂ ಡಿಸ್ಟೇಬಲೈಸೇಷನ್ ಗವರ್ಮೆಂಟ್ಸ್ ಇಂದ ಇವತ್ತು ಒಂದು ಟೆರರ್ ಹಬ್ಸ್ ಆಗಿ ಉಳಿದಿದೆ. ಇದಕ್ಕೆ ಅತಿ ಮುಖ್ಯ ಕಾರಣ ಏನು ಅಂದ್ರೆ, ಒಂದು ಪರ್ಟಿಕ್ಯುಲರ್ ಐಡಿಯಾಲಜಿನ ಎಲ್ಲರ ಮುಂದೆ ಇಡೋದು. ಆ ಐಡಿಯಾಲಜಿ ಪ್ರಕಾರನೇ ಎಲ್ಲರೂ ಯೋಚನೆ ಮಾಡಬೇಕು, ಇರಬೇಕು. ಅದಕ್ಕೆ ಬೇರೆ ಯಾವುದೇ ಆದ ಒಂದು ಚಾಲೆಂಜಸ್ ಬರಬಾರ್ದು. ಬಂದವ್ರನ್ನ ಟೆರರಿಸ್ಟ್ಗಳಂತ ಹೇಳಿ, ಅರ್ಬನ್ ನಕ್ಸಲ್ಸ್ ಅಂತ ಹೇಳಿ ಅವ್ರನ್ನ ಸಾಯಿಸೋದು, ಇಲ್ಲಾಂದ್ರೆ ಅವ್ರನ್ನ ಇಲ್ದಿರ ಮಾಡೋದು, ಜನಸಾಮಾನ್ಯರಲ್ಲಿ ಭಯ ಉತ್ಪಾದನೆ ಮಾಡೋದು, ಉತ್ಪಾದಿಸಿ ಅವರನ್ನ ಯಾವುದೇ ರೀತಿಯಾದ ಮುಂದೆ ಅವರ ಧ್ವನಿ ಇಲ್ಲ ಘೋಷಗಳಾಗ್ಲಿ ಆಂದೋಲನಗಳಾಗ್ಲಿ ಕೇಳಿಸ್ಬಾರ್ದು ಯಾರಿಗೂ ಅಂತ ಎಲ್ಲರನ್ನೂ ಒಂದು ಕಟ್ಟು ಹಿಡಿದು ಅವರ ಸ್ವೇಚ್ಛವನ್ನು, ಸ್ವಾತಂತ್ರ್ಯವನ್ನು, ಆಲೋಚನಾ ಶಕ್ತಿಯನ್ನು ಕಡೆಗಣಿಸಬೇಕು ಅಂತ ಈ ದೌರ್ಜನ್ಯ ನಡೀತದೆ. ಒಂದು ವೇಳೆ ಆ ದೌರ್ಜನ್ಯಗಳು ಮಾಡದೇ ಇದ್ದಲ್ಲಿ ಏನಾಗುತ್ತೆ? ದೇಶ, ಮನುಷ್ಯ, ಸಮಾಜ ಇವೆಲ್ಲ ಪ್ರೋಗ್ರೆಸಿವ್ ಆಗಿ ಮುಂದೆ ಹೋಗುತ್ತೆ. ಇಂಟೆಲೆಕ್ಚುಯಲ್ಸ್ ಬೆಳಿತಾರೆ. ಇಂಟೆಲೆಕ್ಚುಯಲ್ಸ್ ಬೆಳೆ ಬೆಳೆದಾಗ ಏನಾಗುತ್ತೆ? ಅಧಿಕಾರದಲ್ಲಿರುವವರಿಗೆ ಫಸ್ಟ್ ತೊಂದರೆ ಆಗುತ್ತೆ. ಯಾವ ರೀತಿ ತೊಂದರೆ? ಪ್ರತಿಯೊಂದನ್ನು ಪ್ರಶ್ನಿಸುತ್ತವೆ. ಪ್ರಶ್ನೆ ಮಾಡಿದ್ದಲ್ಲಿ ಅದಕ್ಕೆ ಸರಿಯಾದ ಉತ್ತರ ಬರಬೇಕು, ವೈಜ್ಞಾನಿಕ ಉತ್ತರ ಬರಬೇಕು, ಅದರಲ್ಲಿ ಎಲ್ಲರೂ ಒಂದು ಭಾಗವಾಗಿರಬೇಕು. ಭಾಗವಿಲ್ಲದಿದ್ದರೆ ಆ ಒಂದು ವಿಷಯವನ್ನ ನಾವು ಪರಿಗಣಿಸಬೇಕು ಅಂತ ನಾವು ಹೋರಾಟ ಮಾಡ್ತೀವಿ. ಆ ಒಂದು ಹೋರಾಟದಲ್ಲಿ ನಮಗೆ ಅತಿ ಹೆಚ್ಚು ಬಲ ಮತ್ತೆ ಯೂನಿಯನ್, ಫ್ರೆಂಡ್ಶಿಪ್, ಫ್ರೆಟರ್ನಿಟಿ ಅಂತ ಏನಾದ್ರೆ ಹೇಳ್ತೀವೋ, ಬ್ರದರ್ಹುಡ್ ಅಂತ, ಅದು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲವೂ ಅಧಿಕಾರದಲ್ಲಿರುವವರಿಗೆ ತೊಂದರೆ ಆಗುತ್ತೆ. ಯಾವ ಅಧಿಕಾರ? ಸರ್ವಾಧಿಕಾರ. ಸರ್ವಾಧಿಕಾರ ನಡೆಸುವ ಎಲ್ಲಾ ದೇಶಗಳನ್ನು ನೀವು ನೋಡಿದ್ರೆ, ಜರ್ಮನಿ ನಡೆಸಿತ್ತು, ಸೌತ್ ಕೊರಿಯಾದಲ್ಲಿ ನಡೆದಿತ್ತು, ನಾರ್ತ್ ಕೊರಿಯಾದಲ್ಲಿ ನಡೀತಾ ಇದೆ, ಕಮ್ಯುನಿಸಮ್ ಹೆಸರಲ್ಲಿ ಚೈನಾಲ್ಲಿ ನಡೀತಾ ಇದೆ, ಅರಬ್ ದೇಶಗಳಲ್ಲಿ ನಡೀತಾ ಇದೆ, ಇರಾನ್ ಅಲ್ಲಿ ನಡೀತಾ ಇದೆ. ಆದ್ರೆ ಈ ಸರ್ವಾಧಿಕಾರ ಇನ್ನ ಬೇರೆ ಮುಖಗಳಲ್ಲೂ ಇರುತ್ತೆ. ಅದಕ್ಕೆ ಒಂದು ಅತಿ ಮುಖ್ಯವಾದ ಕಾರಣ ಯಾವ್ದಾಗುತ್ತೆ ಅಂತ ಹೇಳಿದ್ರೆ ಅಮೆರಿಕ ಆಗುತ್ತೆ. ಅಮೆರಿಕ ಸದ್ದಾಂ ಹುಸೇನ್ ಅನ್ನ ಟೆರರಿಸ್ಟ್ ಅಂತ ಹೇಳಿ ಅವನನ್ನ ನೇಣಕ್ಕೆ ಹಾಕಿದ್ರು. ಆದ್ರೆ ಅಸ್ಲಿ ಕಾರಣ ನಡೆದಿದ್ದೇನು? ಅಲ್ಲಿರುವಂತ ಕ್ರೂಡ್ ಆಯಿಲ್ ಅಂತ ಏನಾದ್ರೆ ಕಚ್ಚಾ ಎಣ್ಣೆ ಅಂತ ನಾವ್ ಹೇಳ್ತೀವೋ, ಅದನ್ನ ವಶಪಡಿಸ್ಕೊಳ್ಳೋದಕ್ಕೋಸ್ಕರ ಅವನು ವರ್ಲ್ಡ್ ಮಾಸ್ ಡಿಸ್ಟ್ರಕ್ಷನ್ ವೆಪನ್ಸ್ ಅನ್ನ ಇಟ್ಟಿದ್ದಾನೆ, ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಡೆವಲಪ್ ಮಾಡ್ತಾ ಇದ್ದಾನೆ ಅಂತ ಹೇಳಿ, ಅವನು ದೊಡ್ಡ ಟೆರರಿಸ್ಟ್ ಅಂತ ಹೇಳಿ, ಹಿಂಸೆಯನ್ನು ಅವನ ಇದು ಫ್ರಂಟ್ ಕಾರ್ಡ್ ಆಗಿ ಇಟ್ಕೊಂಡಿದ್ದಾನೆ ಅಂತ ಹೇಳಿ ಅವನನ್ನ ಬೆನ್ನಟ್ಟಿ ಆಚೆಗೆ ತೆಗೆದು ನೇಣಾಕಿದ್ರು. ಇದೇ ತರ ಗಡಾಫಿ, ಇದೇ ತರ ಟರ್ಕಿ, ಲೆಬನನ್, ಸಿರಿಯಾ, ಈ ಯಾವ ದೇಶಗಳು ನೋಡಿದ್ರು ಈ ತರ ನಡೀತಾ ಇದೆ. ಇದು ಆ ದೇಶಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ನಮ್ಮ ದೇಶದಲ್ಲಿ ಹೇತುವಾದಿಗಳಾದ ಗೌರಿ ಲಂಕೇಶ್, ದೊಬಾಲ್ಕರ್, ಪನ್ಸಾರೆ, ಇತ್ತೀಚಿನ ಸಾಯಿಬಾಬಾ, ಇವರೆಲ್ಲ ಇವರೆಲ್ಲರನ್ನು ಅರ್ಬನ್ ನಕ್ಸಲ್ಸ್ ಅಂತ ಹೇಳಿ, ದೇಶದ ದ್ರೋಹಿಗಳಂತೇಳಿ ಸಾಯಿಸಿ ಅವರನ್ನ, ಅವರ ಮುಖ್ಯತ್ವವನ್ನ ಚರಿತ್ರೆಯಲ್ಲಿ ಇಲ್ಲದೇ ಇರೋ ಹಂಗೆ ಮಾಡುವಂತ ಒಂದು ಕುತಂತ್ರ ನಡೀತಾ ಇದೆ. ಇವೆಲ್ಲ ಯಾವ ಕಾರಣಕ್ಕೆ ನಡೀತಾ ಇದೆ? ಒಂದೇ ಒಂದು ಕಾರಣಕ್ಕೆ, ನಾವು ಯೋಚನೆ ಮಾಡಬಾರ್ದು. ನಾವು ಯೋಚನೆ ಮಾಡಿದ್ರೆ ಏನಾಗುತ್ತೆ? ನಾವು ಪ್ರಶ್ನೆ ಮಾಡ್ತೀವಿ, ನಮ್ಮ ಹಕ್ಕುಗಳನ್ನ ಕೇಳ್ತೀವಿ. ನಮ್ಮ ಹಕ್ಕುಗಳು ಯಾವ್ದ್ರ ಮುಖಾಂತರ ಬರ್ತಾ ಇದೆ? ನಮ್ಗೆ ಬರೋದು ಕಾನ್ಸ್ಟಿಟ್ಯೂಷನ್ ಕಡೆಯಿಂದ. ಕಾನ್ಸ್ಟಿಟ್ಯೂಷನ್ ಇಲ್ಲದೆ ಇದ್ರೆ ಏನಾಗುತ್ತೆ? ಕಾನ್ಸ್ಟಿಟ್ಯೂಷನ್ ಅಂದ್ರೆ ಎಕ್ಸಾಕ್ಟ್ ಆಗಿ ಏನು? ಕಾನ್ಸ್ಟಿಟ್ಯೂಷನ್ ಅನ್ನೋದು ಒಂದು ಸೆಟಪ್, ಲ್ಯಾಟಿನ್ ವರ್ಡ್ ಇಂದ ಬರುತ್ತೆ. ಆ ಸೆಟಪ್ ಇಲ್ಲದೆ ಇದ್ರೆ ಏನಾಗುತ್ತೆ ಅಂದ್ರೆ ಅನಾರ್ಕಿ ಆಗುತ್ತೆ. ಅನಾರ್ಕಿ ಅಂದ್ರೆ ಏನು? Without a ruler.
ರೂಲರ್ ಇಲ್ಲದೆ ಇರುವಂತ ದೇಶಗಳು ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಆಫ್ರಿಕಾ ದೇಶಗಳನ್ನ ಎಕ್ಸಾಂಪಲ್ ಆಗಿ ತಗೋಬಹುದು. ಮಿಲಿಟರಿ ಬರುತ್ತೆ, ಸರ್ವಾಧಿಕಾರಿಗಳು ಬರ್ತಾರೆ, ಅವರು ಅವ್ರು ಹೇಳಿದ್ದೇ ನಿಜ ಅಂತ ಹೇಳಿ ಎಲ್ಲರನ್ನು ಜನೋಸೈಡ್ಗೆ ತಳ್ಳಲ್ಪಡುತ್ತೆ. ಈಗ ನಾವು ಜನೋಸೈಡ್ ಅನ್ನ ನೋಡ್ತಾ ಇದೀವಿ. ಇತ್ತೀಚೆಗೆ ಪ್ಯಾಲೆಸ್ಟೀನ್ ಅಲ್ಲಿ ಏನ್ ನಡೀತಾ ಇದೆ, ಇಸ್ರೇಲ್ ಮಧ್ಯೆ ಏನ್ ನಡೀತಾ ಇದೆ, ಅರಬ್ ದೇಶಗಳ ಮೇಲೆ ಏನ್ ನಡೀತಾ ಇದೆ, ಇದೆಲ್ಲ ನೋಡ್ತಾ ಇದೀವಿ. ಇವೆಲ್ಲ ಯಾವ ಯಾವ ಕಾರಣಕ್ಕೆ ನಡೆಯುತ್ತೆ ಅನ್ನೋದಾದ್ರೆ, ಎಲ್ಲದರ ಕೆಳಗಡೆ ಇರೋದು ಸಂಪತ್ತು. ಆ ಸಂಪತ್ತನ್ನ ನಾವು ಉಳಿಸ್ಕೊಳ್ಳದೆ ಇದ್ರೆ, ಇದಕ್ಕೆ ಮೊದಲೇ ಹೇಳಿದ ಹಾಗೆ ನಾವು ಮುಂದೆ ಅನಾಗರಿಕರಾಗಿ, ಮೃಗಗಳಾಗಿ, ಇಲ್ಲ ಅಂದ್ರೆ ನಮ್ಮ ಇಷ್ಟು ಹತ್ತು ಸಾವಿರ ವರ್ಷಗಳಿಂದ ನಾವೇನಾದ್ರೆ ಕಂಡಿಡ್ಕೊಂಡ್ ಬಂದಿದೀವೋ ಒಂದು ಸಿವಿಲಿಟಿ, ಅದ್ರ ಮೇಲಿರುವಂತ ಒಂದು ಬ್ರದರ್ಹುಡ್, ಅದ್ರ ಮೇಲಿರುವಂತ ಒಂದು ಏನಂತೀವಿ ಲವ್, ಕಂಪ್ಯಾಷನ್, ಇವನ್ನೆಲ್ಲ ಕಳ್ಕೋಬೇಕಾಗುತ್ತೆ. ಇದನ್ನ ಕಳ್ಕೊಂಡು ಕಳ್ಕೋಬಾರ್ದು ಅಂತ ಹೇಳಿದ್ರೆ ನಾವು ಅಂಬೇಡ್ಕರ್ ಅವ್ರು ಹೇಳಿದಾಗೆ, ಬುದ್ಧನು ಹೇಳಿದಾಗೆ ಸಮಾನತೆಯನ್ನ ಪಾಲಿಸ್ಬೇಕು. ಸಮಾನತೆ ಬುದ್ಧ ಹೇಳಿದಾಗೆ ಎಲ್ಲಾ ಜೀವಿಯಲ್ಲೂ ಒಂದೇ ಜೀವಿ ಇರುವುದರಿಂದ ಅದು ಅವನ ಸಮಾನತೆ. ಅಂಬೇಡ್ಕರ್ ಹೇಳೋ ಸಮಾನತೆ ಎಲ್ಲರಿಗೂ ಒಂದೇ ಹಕ್ಕು, ಸಮಾನದ ಹಕ್ಕು ಸಿಗ್ಬೇಕು ಅಂತ ಹೇಳುವಂತ ಮಾತು. ಇದು ನಾವು ಸಪಡ್ಸ್ಕೋಬೇಕಾದ್ರೆ ಅಂಬೇಡ್ಕರ್ ಎರಡು ಮಾತು ಹೇಳ್ತಾರೆ. ಒಂದು, man's ultimate aim must always be the cultivation of mind. ಎರಡನೇದು, ಮುಖ್ಯವಾಗಿ ನಾವೆಲ್ಲರೂ ಗಮನದಲ್ಲಿ ಇಟ್ಕೋಬೇಕಾಗಿರೋದು ಏನು ಅಂದ್ರೆ, the battle of ethics and economics, economics always wins. ಬರೀ ನಾವು ಸೈದ್ಧಾಂತಿಕ ಹೋರಾಟಗಳನ್ನ ಮಾಡಿಕೊಂಡು ಎಕಾನಮಿ ಆ ಕಡೆ ಹೋಗ್ತಾ ಇದೆ ಅಂತ ನೋಡದೇ ಇದ್ರೆ, ಮುಂಬರುವ ಕಾಲಗಳಲ್ಲಿ ಆ ಎಕಾನಮಿನ ನಾವು ಸ್ವಾಧೀನ ಮಾಡ್ಕೊಂಡವರು ನಮ್ಮನ್ನ ಗುಲಾಮಿಗಳಾಗಿ ಮಾಡಿ, ನಮ್ಮನ್ನ ಇನ್ನೂ ಕೆಳಗಡೆ ಹೇಳ್ಬೇಕಂದ್ರೆ ನಮ್ಮನ್ನ ಇಲ್ದೇರ ಕೂಡ ಮುಂದೂ ಮಾಡ್ತಾರೆ. ಈ ಒಂದೆರಡು ಮಾತುಗಳನ್ನ ಹೇಳ್ತಾ ಲಾಸ್ಟ್ ಅಲ್ಲಿ ಚೇಗುವೇರ ಹೇಳಿದ್ದ ಒಂದೆರಡು ಒಂದು ಮಾತನ್ನ ನಾನು ನಿಮ್ಮಲ್ಲಿ ನೆನಪಡಿಸಿ ಇದನ್ನು ಮುಗಿಸ್ತೇನೆ. If you are my comrade, you are fighting against injustice anywhere in the world. ನೀನು ಎಲ್ಲೆಲ್ಲಿ ಅಧರ್ಮವನ್ನು ಎದುರಿಸ್ತಾ ಇದೆಯೋ ನೀನು ನನ್ನ ತೋಳನಾಗಿರ್ತೀಯ ಅಂತೇಳಿ ಚೇಗುವೇರ ಹೇಳ್ತಾನೆ. ಚೇಗುವೇರ ಯಾರಂತೂ ಕೆಲವರು ಗೊತ್ತಿಲ್ಲ ಅಂದ್ರೆ, ಅರ್ಜೆಂಟೀನಾ ದೇಶದ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ಅಂತ ಒಬ್ಬ ಡಾಕ್ಟರ್. ಅವನು ಅವನ ದೇಶ ಅಲ್ಲ ಆಗಿದ್ದ ಒಂದು ಕ್ಯೂಬಾಗೆ ಹೋಗಿ ಒಂದು ಇಪ್ಪತ್ತೆರಡು ಜನದ ಜೊತೆ ಹೋಗಿ ಅಲ್ಲಿನ ದೇಶವನ್ನ ಕ್ರಾಂತಿಕಾರಿ ಹೋರಾಟಗಾರ, ಆ ದೇಶದಲ್ಲಿ ಹೋರಾಟವನ್ನು ನಡೆಸಿ ಫಿಡೆಲ್ ಕ್ಯಾಸ್ಟ್ರೋ ಟೆರರಿಸ್ಟ್ ಅಂತ ಹೇಳಿ ಸಾಕಷ್ಟು ಅವರನ್ನ ಅವರ ಹೆಸರನ್ನ ಕೆಟ್ಟ ಅಂತ ಮಾಡಿದೆ. ಈ ಎಲ್ಲಾ ವಿಷಯನ ನೆನ್ಪಿಟ್ಕೊಂಡು ಸಂವಿಧಾನ ನಮ್ಮ ಸಂಪತ್ತು ಅಂತ ನಾವು ತಿಳಿತಾ, ಆ ಸಂಪತ್ತನ್ನ ನಾವು ಕಾಪಾಡ್ಕೋಬೇಕು ಅಂತ ನೆನೀತಾ, ನಮ್ಮ ಮುಂದಿನ ಏಳಿಗೆಗೆ, ಮುಂದಿನ ಪೀಳಿಗೆಗಳಿಗೆ ನಾವು ಈ ಒಂದು ಜವಾಬ್ದಾರಿ ಎಚ್ಚರಿಕೆಯನ್ನ ಕೊಡಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.